ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮನ್ನು ಇಷ್ಟಪಡಬೇಕು, ನಿಮ್ಮ ಜೊತೆ ಚೆನ್ನಾಗಿರಬೇಕು, ನಿಮ್ಮ ಜೊತೆ ಅವರಾಗವರೇ ದೂರ ಆಗಿದ್ರೆ ನಿಮ್ಮ ಹತ್ರ ಅವರಾಗವರೇ ಬರಬೇಕು ಅಂದರೆ ಈ ಪರಿಹಾರ ತಂತ್ರವನ್ನು ಮಾಡಿ. ನೀವು ಈ ಪರಿಹಾರ ತಂತ್ರವನ್ನು ಶನಿವಾರದ ದಿನ ಇಲ್ಲ ಹುಣ್ಣಿಮೆ ದಿನ ಮಾಡಬೇಕು. ನೀವೇನು ಮಾಡಬೇಕಂದ್ರೆ ನಿಮ್ಮ ಎಡಗೈಯಲ್ಲಿ 1 ಸ್ಪೂನಷ್ಟು ಅಕ್ಕಿ, 1 ಸ್ಪೂನಷ್ಟು ಬಿಳಿ ಸಾಸಿವೆ, 5 ಲವಂಗವನ್ನು ತಗೊಂಡು ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಂಡು ನೀವು ನಾವು ಹೇಳೋವಂಥ ಮಂತ್ರವನ್ನು 21 ಬಾರಿ ಹೇಳಬೇಕು. ಓಂ ಹರೀಂ ಕ್ಲೀಂ ಶ್ರೀಂ ದುರ್ಗಾದೇವಿ ಇಷ್ಟ ವ್ಯಕ್ತಿ ಆಕರ್ಷಣ ವಶೀಕರಣ ಕುರುಕುರು ಸ್ವಾಹ ಅಂತ ಈ ಮಂತ್ರವನ್ನು 21 ಬಾರಿ ಹೇಳಿ ಈ 3 ವಸ್ತುಗಳನ್ನು ತಗೊಂಡು ಹೋಗಿ ನೀವಿಷ್ಟಪಟ್ಟಂಥ ವ್ಯಕ್ತಿ ಮನೆ ಹತ್ರ ಆಗಲಿ, ಇಲ್ಲ ಅವ್ರು ಓಡಾಡೋ ಜಾಗದಲ್ಲಾಗಲಿ, ಅವರು ಇರೋವಂಥ ದಿಕ್ಕಲ್ಲಾಗಲಿ ಅಲ್ಲಿ ನೀವು ಚೆಲ್ಬಿಟ್ಟು ಹಿಂತಿರುಗಿ ನೋಡದೆ ಮನೆಗೆ ಬರಬೇಕು. ಈ ರೀತಿಯಾಗಿ ಪರಿಹಾರ ತಂತ್ರವನ್ನು ರಾತ್ರಿ ಸಮಯದಲ್ಲಿ ಮಾಡಬೇಕು. 3 ಬಾರಿ ಇಲ್ಲ 5 ಬಾರಿ ನೀವು ಮಾಡಿದರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮನ್ನು ಇಷ್ಟಪಡುವಂತೆ ಆಗತ್ತೆ, ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಮಾಡಿ ನೋಡಿ, ಒಳ್ಳೇದಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಶುಭ ದಿನ. ಧನ್ಯವಾದ.